A brother from another mother.
ಚಲೋ ಶೂಟಿಂಗ್ ಮಾಡಿ ಪಾಪ ಡೈರೆಕ್ಟರ್ ತಲೆ ತಿಂದು ಕೈ ಬಿಟ್ಟಿನಿ ನಾನಂಕರ.
ನಮ್ ಜೊತೆ ಎಲ್ಲಿ ಸುತ್ತಕ್ ಬರ್ತೀಯಾ?
ಈಗ ನಮ್ ಜೊತೆ ಎಲ್ಲಿ ಸುಸ್ತಾಗಿ ಬರ್ತೀಯಾ?
ನೋಡು Dostha, ಸೆಟ್ಟೆ ಫುಲ್ ಸೆಟ್ ನೋಡಿ.
ನೋಡಿದ ಖರೇಂದ್ರ ಮನಿ ಅನ್ಕೋ. ಅಕ್ಕ ಹುಡುಗ ಸಿಗ್ವಲ್ಲ.
ನಾನು ಒಪ್ಕೋಬೇಕಲ್ಲ.
ಒಪ್ಕೊಂತಾನ ಬರ್ಗೆಟ್ಟನವ.
ಕಣ್ಣು ಫೈರ್ ಇರ್ಬೇಕು ಸರ್. ಹಾಗೆ ಮಡ್ರಸ್ ಅಯ್ಯಲ್ಲ Dhosta. Dhanraj Achar vlogs ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆ ನನ್ನ Dostha ಹನುಮಂತು ಹಾಗೂ Trivikram ಅವ್ರನ್ನ ನಾವು ಮೀಟ್ ಆಗ್ತೀವಿ. ಈ ಲಾಗ್ ಪೂರ್ತಿಯಾಗಿ ನೋಡಿ, ಎಂಜಾಯ್ ಮಾಡಿ.
ನಂಬಿಕೆ ನೀನೆ, ಧೈರ್ಯ ನೀನೆ, ಜೊತೆಗಿದ್ರೆ ಗೆಲುವು ತಾನೆ, ನಮ್ಮನ್ನು ಯಾರು ಬೇರೆ ಮಾಡಂಗಿಲ್ಲ.
ಇವತ್ತು ನಮ್ಮ ಮನೆಯಲ್ಲಿ ಯಾರಿದ್ದಾರೆ ನೋಡಿ, ಶ್ರೇಷ್ಠ ಗಾಯಕ ಹನುಮಂತ ಅಪ್ಪ.
ಹಾಯ್ ಗಾಯ್ಸ್ ಅಂತ
ಹ್ಮ್ ಎಕ್ಸ್ಪ್ರೆಷನ್ ಕೊಡು. ಹಾಯ್ ಹಾ ಹೇಳು, ಹೇಗೆ ಮಾಡು?
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ದೋಸ್ತನ ಮನೆಗೆ ಬಂದೀನಿ, ಬೆಂಗಳೂರಾಗ ಇರೋ ಮನೆಗೆ ಬಂದೀನಿ ರೀ. ಇವತ್ತೊಂದು ಶೂಟಿಂಗ್ ಹೊಂಟಿ ನಾನು ನಮ್ಮ Dostha.
ಹಂಗೆ ಹೇಳಿದ್ರೆ ಹಂಗೆ Dostha. ನಾವ್ ಇವತ್ತು ಹೊಂಟೀವಿ ಸೀರಿಯಲ್ ಶೂಟ್ಗೆ. Dostha ಬಾರ Dostha. ನಂದು ನೋಡಿ ಬ್ಯಾಗ್, ಇಷ್ಟು ದೊಡ್ಡ ಬ್ಯಾಗ್, ಒಂದು ಲುಂಗಿ ಎರಡು ಅಂಗಿ ಅಷ್ಟೇ. ಯಪ್ಪಂದು
ಅಕ್ಕ ಬಾಯ್.
ಬರ್ತೇನೆ ಆಯ್ತಾ?
ಪ್ರಸಿದ್ಧಿ ಹೇಳು ಹೋದ್ರು ಅಂತೇಳಿ.
ಬಾಯ್, thank you.
ಅಯ್ಯೋ, ನಾವೇನ್ ಮಾಡ್ತೀವಿ, ನಮಗೆ ಚಂದ.
ಅಭಿಮಾನಿ ಅವಾಗಿಂದ ಕಾಯ್ತಿದ್ದಾರೆ ನೋಡಿ. ಸೆಂಟ್ ಬಾಕಿ ಆಯ್ತು, ಅದಕ್ಕೆ ನಮ್ದು ಪಾರ್ಸಲ್ ಬಂದಿದೆ. ಸೆಂಟ್ ಬಂತು ನಮ್ದು ಶೂಟಿಂಗಿಗೆ. ಹಾ ಹೇಳ್ಕೊ. ನೀ ಎದುರು ಕುಂತಿ.
A brother from another mother, my brother from another mother, a brother from another mother, my my brother from another mother.
ಅರ್ಧ ಜರ್ನಿ ಮುಗಿಸಿ ಎಷ್ಟು ಒಂದು ಟೂ ಅವರ್ಸ್ ಮುಗಿಸಿ ಬಂದ್ವಿ. ನಮಗೆ ಇನ್ನು ಆರು ಗಂಟೆಗೆ, ಸಂಜೆ ಆರು ಗಂಟೆಗೆ ಶೂಟ್ ಲೊಕೇಶನ್ ತುಂಬ ದೂರ ಆಯ್ತಲ್ಲಪ್ಪ.
ದೂರಲ್ಲ, ನಿನ್ನ ಮನೆ ದೂರ ಐತಿ. ನಮ್ಮ ದೋಸ್ತನ ಯೂಟ್ಯೂಬ್ ಚಾನಲಿಗೆ ಜಾಸ್ತಿ ಒತ್ ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ದೋಸ್ತ ಜಲ್ದಿ
ಹಳ್ಳಿ ಸೀನಿಗೋಸ್ಕರ ಮಾಡಿರುವಂಥ ಸೆಟಪ್ ಇದು. ರಿಯಲ್ ದೇವಸ್ಥಾನ ಅಲ್ಲ ಇದೆಲ್ಲ, T V serial cinema setup studio. Okay, Trivikram ಅವ್ರನ್ನ ಮೀಟ್ ಆಗ್ತಿದ್ದೀವಿ. ಹಾಯ್ ಕಾಲಿಂಗ್ ಬುಜ್ಜಿ.
ನೆಲ ತೋರಿಸ್ತಾರನ್ನ ಆಮೇಲೆ ಅವನು ಎತ್ತಾನ.
ಚಪ್ಪಲ್ ತೋರ್ಸನಿ, ಗೊತ್ತಾಗುತ್ತಾ ನೋಡು. ಬುಜ್ಜಿಗೆ ಕಾಲಿಂಗ್. ಬುಜ್ಜಿ ರಿಸೀವ್ ಮಾಡಿದ್ರು ದೋಸ್. ಚಿನ್ನ ಎಲ್ಲಿದ್ದಿ ಚಿನ್ನ? ಚಿನ್ನ ಇದು ಯಾರ್ದು ಕಾಲು ಚಿನ್ನ?
ಇದ್ಯಾರ್ದು ಕಾಲು ಚಿನ್ನ?
ಅದು ಗೊತ್ತಾಗುತ್ತೆ.
ಅವ್ನ್ ನೋಡ್ರೆ ಗಾಂಧೀಜಿ ನೋಡ್ದಂಗೆ ಆಗುತ್ತೆ.
ಕೋಲು ಹಿಂದೆ
ಶೂಟಿಂಗ್ ಬಂದೀವಿ.
ಓ ವಾವ್ ಮ್ಯಾನ್.
ಲುಂಗಿ ಮ್ಯಾಮ್ ಅಂತ,
ಲುಂಗಿ, ಲುಂಗಿ ಮ್ಯಾನ್.
ಲುಂಗಿ ಮ್ಯಾನ್
ಮಚ್ಚ, ನನ್ನ ಲವ್ ಸಕ್ಸಸ್ ಇವರೆಲ್ಲ ಬಂದವ್ರೆ.
ಓ ಇಸ್ಕೋ.
ನೀವು ಬರ್ಬೇಕಿತ್ತು, ನೀವು ಬರ್ಬೇಕಿತ್ತು.
ನಾವೆಲ್ಲ ಮಾಡಿ ತೋರಿಸ್ತೀವಿ, ಆಮೇಲೆ ಅವ ಮಾಡ.
ಏ ನನಗ್ ಕರ್ದಿದ್ರು ಅವತ್, ನಾನು ಇರ್ಲಿಲ್ಲ ಊರಲ್ಲಿ.
ಹಾ ಮಚ್ಚ, ನಿನ್ ಮೇಂಟೆನೆನ್ಸ್ ಜಾಸ್ತಿ ಇಲ್ಲ, ಬೇಡ.
ಇದು ಕರ್ದಿದ್ರು, ಏನೋ ಇದಕ್ಕೆ ಕರ್ದಿದ್ರು.
ನಮ್ದು ಮೇಂಟೆನೆನ್ಸ್.
ಗಾಡಿ ಓಡಿಸ್ತಾ ಇದೀಯಾ?
ಗಾಡಿ ನಿಲ್ಸಿ, ಗಾಡಿ ನಿಲ್ಸಿ, ಗಾಡಿ ಓಡಿಸ್, ಗಾಡಿ ಓಡಿಸ್ಬೇಡಿ.
ಗಾಡಿ ಸೈಡ್ಗೆ ಹಾಕೋ.
ಮಾತಾಡ್ಬೇಕಾದ್ರೆ ಗಾಡಿ ಓಡಿಸ್ಬೇಡಿ.
ಈ ಗೌರ್ಮೆಂಟ್ ರೂಲ್ಸ್ ಎಲ್ಲ ನಿಂಗೆ ಜಾಸ್ತಿ ಗೊತ್ತಿರ್ಬೇಕು.
ಮಾತಾಡಿ ಮಾತಾಡಿ ಬೇಗ ಆಚೆ ಬಂದಿದ್ ನನ್ ಮಗ.
ಏನ್ ಏನು ರನ್ನರು ವಿನ್ನರು Second.
ಎಲ್ಲಿ ಶೂಟು? ಓ ಇಲ್ಲೇ ಇದೀವಲ್ಲ ಮೂರು. One frame in three members.
ಓ ಹೌದು.
ಯಾವ ಶೂಟಿಂಗ್ ಅಣ್ಣ?
Darling, ಹನ್ನೆರಡು ಗಂಟೆ ತನಕ ಶೂಟ್ ಇರುತ್ತೆ, ನೀನು ಯಾವಾಗ ಬೇಕಾದ್ರೂ ಬರ್ಬೋದು.
ಎಲ್ಲಿರೋದು?
ಏ ಬನ್ನಿ ಬನ್ನಿ ಬುಜ್ಜಿ, ಒಂದ್ಸಲ ಬನ್ನಿ.
ಮಾಗಡಿ ರೋಡು.
ಏ ನಾನು ಮಾಗಡಿ ರೋಡಲ್ಲೇ ಇರೋದು.
ಎಲ್ಲಿ?
ಇಲ್ಲಿ ಲೊಕೇಶನ್ ಹಾಕ್ಬಿಡ್ತೀನಿ ಬನ್ನಿ.
ಅಯ್ಯೋ ಇದು ಮುಗಿದೋಯ್ತು Trivikram, ಮನೆಗೆ ಹೋಗ್ತಾ ಇದೀವಿ, ಟೀಮ್ ಫುಲ್ ಅವ್ರೆ.
ಮತ್ತೆ ಯಾವ ಕರ್ಮಕ್ಕೆ ಹತ್ರದಲ್ಲಿ ಇದ್ದೀನಿ ಅಂತ ಹೇಳ್ಬೇಕಿತ್ತು.
ಈ ಮಾತು Bigboss ಅಲ್ಲಿ ಇರ್ದಿರೋ ಒಂದು ಫಿನಾಲೆ ಅವರು.
ಒಂದು ವಾರ ಮಿಸ್ ಆಗೋದಕ್ಕೆ ಹೆಂಗೆಲ್ಲ ಹೇಳ್ತೀರಲ್ಲ.
ಕ್ಯಾಮ್ರಾಮ್ಯಾನ್ ಧನರಾಜ್ ಜೊತೆ ಆಂಕರ್ ಹನುಮಂತು.
ಏ ನೋಡು ದೋಸ್ತ, ಆ ಸೆಟ್ಟೆ ಫುಲ್ ಸೆಟ್ ನೋಡಿ.
ನೋಡಿದ ಖರೇಂದ್ರ ಮನಿ ಅನ್ಕೋಬೇಕು. ಅಮ್ಮನ
ಬಾಹುಬಲಿ ಸೀನ್ ಅಲ್ಲೆಲ್ಲ.
ಹಾಂ ಏ ಮಗಳಪ್ಪ, ಇಷ್ಟೆಲ್ಲ ಕಷ್ಟ ಪಡ್ತಾರೆ ಶೂಟಿಂಗ್ ಮಾಡಕ್ಕೆ.
ಹ್ಮ್
ಟಿವ್ಯಾಗ ಹೆಂಗೆ ಕಾಣ
ಅದ್ಯಾವುದು ದೋಸ್ತ? ಹೈದರಾಬಾದ್ ರಾಮೋಜಿ ಸಿಟಿ, ಅದಕ್ಕೆ ಬಂದಂಗೆ ಆಗ್ತಿಲ್ಲ.
ಎಲ್ಲಿ? ಹಾಂ,
ನಾನು ಹೋಗಿಲ್ಲ, ನಾನು ಸಹ ಹೋಗಿಲ್ಲ.
ನಾನು ನೋಡಿಲ್ಲ ದೋಸ್ತ ಅದನ್ನು.
ನೋಡಿ ಶಾಲೆ ಎಲ್ಲ ಎಷ್ಟು ಚೆನ್ನಾಗಿದೆ.
ಹಾಂ, ದರ್ಶನ್ ಸರ್ ಎಲ್ಲ ಇಲ್ಲಿ ಬಂದು ಹೋಗ್ಯಾರ ದೋಸ್ತ.
ಹಾಂ ಹೌದು, ಅಯ್ಯೋ ದೋಸ್ತ, ಇಲ್ಲೆಲ್ಲ ಹೆಜ್ಜೆ ಇಟ್ಟಿದ್ದಾರೆ ದೋಸ್ತ.
ಹಾಂ
Hospital, police station, central jail, Ballari jail.
ಹ್ಞೂ
ಓ, ಇದೆಲ್ಲ ಜೈಲಾ? ಹೋಯ್, ನೀವು ಇಲ್ಲಿದ್ದೀರಿ. ನಮ್ಮ ಅಸೋಸಿಯೇಟ್ ಅವರು.
ಏನು ನನ್ನ ಡೈಲಾಗ್ ಕಮ್ಮಿ ಮಾಡೋ ಹುಲಿ, ನೀ ಹಿಂದೆಗಡೆ ತಲೆ ಹಾಪ್ ಮಾಡ್ಗಿಡಿ ಹಿಂದೆಗಡೆ.
ತುಂಬ ಉದ್ದುದ್ದ ಡೈಲಾಗ್ ಇರ್ಲಲ್ಲ.
ಅಲ್ಲ, ಏ ಅವ್ರು ಹೇಳ್ಕೊಟ್ಟಂಗೆ ಹೇಳೋದಲ್ಲ ಹಂಗಾರೆ ಒಂದು ಎರಡು ಎರಡು ಮತ್ತೆ ನೀ ಬಾಯ್ಪಾಟ್ ಮಾಡಿ ಹೇಳೋದಂದ್ರೆ ಕಷ್ಟ ಆಕತ್ವಲ್ಲಿ ನನಗೆ.
ಇದೇನಿದು ತೋರ್ಸೋದು ನೀವು?
ಜೈಲು ಜೈಲು ದೋಸ್ತ, ಶೂಟಿಂಗ್ ಎಲ್ಲ ಮಾಡ್ತಾರೆ
ಜೈಲ್ ನೋಡಿ, ಜೈಲ್ ತೋರ್ ಶೂಟಿಂಗ್ ಎಲ್ಲ ಜೈಲ್.
ಪ್ಯಾಸ್ಲಿಕ್ Dostha ಇವು.
ಹಾ ಮತ್ತೆ ಒರಿಜಿನಲ್ ಇಟ್ಟು ಕೂತ್ಬಿಟ್ರು.
ಹೌದು ಅಲ್ಲ, ಹೆಂಗೆ ಮಾಡಿದ್ರಿ ಇಲ್ಲಿ ನೋಡಿ ಇಲ್ಲಿ. ನಾನು ಅನ್ಕೊಂಡು ಖರೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶೂಟ್ ಮಾಡ್ತಾರೆ ಅನ್ಕೊಂಡಿದ್ದೆ.
ಈ ಹೋಗ್ಬೇಡ Dostha, ಹಂಗ ಹೋಗ್ಬಾರ್ದು.
ಏ ಅದೇನಿಲ್ಲ, ಏನು ಸಂಬಂಧ ಇಲ್ಲ.
ಏನಿದು?
ಇದು ಹಾಸ್ಪಿಟ್ಲ್ ಆ ಕಡೆ.
ಈ ಪೈಖಾನೆ
ಹಾಂ,
ನಿಮ್ಮ ಪೈಕರಿಗೆ ಹೋಗ್ಬೇಕು.
ಇಲ್ಲಪ್ಪ.
ಬಂದೆ
ಬಂದ್ವಿ ಬಂದ್ವಿ, ನಾವ್ ಈ ಕಡೆ ಒಂಚೂರು ಸ್ಟುಡಿಯೋ ನೋಡ್ಕೊಂಬರೋಣ ಅಂತ ಬಂದ್ವಿ.
ಸರಿ ಸರಿ, ಮುಗಿಸ್ಕೊಂಬ ಬಾ, ಊಟ ಮಾಡು.
ಬಂದ್ವಿ ಬಂದ್ವಿ. ಹಾ,
ತುಂಡೈಕ್ಲ ಸಹವಾಸ ಮೂರೊತ್ತು ಉಪವಾಸ.
ಫೋರ್ ಲುಂಗಿ ಒಳಗಡೆ ಹೋಗಿ ಲುಂಗಿ ಎತ್ಕೊಂಡು ಹೋಗ್ಬೇಕು ಆ ಬಾಲ್. ದೋಸ್ತಂದು. Dostha
ಏನ್ ಮಾಡ್ಲಿ, ನಿನ್ ಮುಖ ಹಿಡ್ಕೊಂಡು ನಿಂತ್ರ
ಹೊಡಿತಿ
ನೋಡಿ ಮುಕ್ಕಳು ಹೆಂಗ್ ಕೊಡ್ತೀನಿ. Trivikram ಣ ಈ ಸಲ ನನಗೂ ಕರ್ಕೊಂಡು ಹೋಗಿ ಸುದೀಪ್ ಸರ್ ಜೋಡಿ ಆಡಕ್ಕೆ.
ಸುದೀಪ್ ಸರ್ ಜೋಡಿ ಆಡ್ತಿ, ನಿನ್ ಕೈಯಿಂದ ಆಗಲ್ಲ Dostha. ನಿನ್ ಕೈಯಿಂದ ಬ್ಯಾಟಿಂಗ್ ಮಾಡಕ್ಕಾಗತ್ತೆ, ರಿಹರ್ಸಲ್ಗೆ ಹೋಗಕ್ಕಾಗಲ್ಲ. ನೀವು ಒಂದ್ ರಿಹರ್ಸಲ್ಗೆ ಹೋದ್ರೆ ಹೇಳ್ದಂಗೆ ಕೇಳ್ತೀನಿ. ಸುದೀಪ್ ಸರ್ ಜೊತೆ ಆಡಿದ್ರೆ ಈ ಅಪ್ಪ ಸುದೀಪ್ ಸರ್ ಬೇಕಾದ್ರೆ ಬರುವರು ರಿಹರ್ಸಲ್ಗೆ, ಈ ಅಪ್ಪ ಬರ್ಲಿಕ್ಕಿಲ್ಲ.
ಕ್ಯಾಮ್ರಾ ಹೊಡ್ತೀನಿ Dostha ನಿಮ್ಗೆ.
ಹಾ, ಏನ್ ಹೊಡಿತಿ? ಕ್ಯಾಮರಾ ಹೊಡಿಯಕ್ ಹೋದ್ರೆ ಹಿಂಗೆ ಆಗೋದು Dostha. ಸೀನ
ಸೀನ್
ನಂಬಕ್ಕೆ ಅಸಾಧ್ಯ. Trivikram ಅವರಿಗೆ ನಾವು ರೊಮ್ಯಾಂಟಿಕ್ ಸೀನ್ ಹೇಳ್ಕೊಡೋದಂತ.
ಫಸ್ಟು ಅವಳು ಬಂದ್ ಮಕ ನೋಡು, ಆಮೇಲೆ ಫಸ್ಟ್ ಮುಂದೆ ಹೇಳಬೇಕನ.
ಹಾ, ಮುಂದೆ ಬಂದು ಅವಳ ಮುಖ ನೋಡು.
ಹಾ, ಮುಂದೆ ಹೇಳಲೇಬೇಕು Dostha, ಇಲ್ಲಂದ್ರೆ ಹಿಂದೆಂದ ಅಂತ ಅನ್ಕೊಂಡ್ರೆ.
ಅವಳು ನೋಡಿದ ತಕ್ಷಣ ಮುಖ ತಿರ್ಸಿ ಓಡೋಗ್ಬಿಡವು, ನಾನು ಮುಗಿಸ್ತತಿ.
ಹಾ, ಅಷ್ಟೇ.
ನಿನ್ ಕೈಲಿ ಆಗ್ಲಿಕ್ಕೆ ನನಗೆ ಹೇಳು
ನೀ ಮಾಡ್ತಿ.
ಅಣ್ಣ. ಫಸ್ಟ್ ಸ್ಟೆಪ್ಪು ಮುಂದೆ ಬಂದು ಅವಳ ಮಕ ನೋಡು, ಅವಳು ನೋಡಿದ ತಕ್ಷಣ ಮಕ ತಿರ್ಸ್ಕೊಂಡು ಓಡೋಗ್ಬಿಡು.
ಯಾಕದೀಪು?
ಅಷ್ಟೇ ಹುಲಿ, ನೀವು ಎಲ್ಲ ಮಾಡಿಲ್ಲ Bigboss ಮುಂದೆ.
ನಮ್ಗೆ ಅಷ್ಟೇ. ಓಕೆ, ಇವಾಗ Bhadregowda ನಿಮ್ಮ
ನಾನು ನಿಮ್ಮ ಎಂಟ್ರಿ ಮಾಡ್ತೀನಿ ಇವತ್ತು.
ನ್ಯೂಸ್ ಇದು ಮಾಡಕ್ಕ ಪ್ರಿಯಾಂಕಾ ಚೌಧರಿ ಅಕ್ಕ ಬಂದಾಳ.
ಪ್ರಿಯಾಂಕಾ ಚೌಧರಿ ಚೌಧರಿ ಅಲ್ವಾ?
ಪ್ರಿಯಾಂಕಾ
ಪ್ರಿಯಾಂಕಾ ಅಕ್ಕ ಬಂದಾಳ.
ಪ್ರಿಯಾಂಕಾ
ಏನ್ ಕೇಳ್ತಾಳ ಗೊತ್ತಿಲ್ಲ. ಮತ್ ನೀವು ನನ್ ಮುಂದೆ ಹಿಡಿದು
ನಿಮ್ದು ಯಾವುದು ಯೂಟ್ಯೂಬ್ ಚಾನಲ್? ನಮ್ಮನ್ನ ಹಾಕ್ರಿ.
ನಮ್ಮ ಚಾನೆಲ್ನ ಕೇಳ್ತಿದ್ದೀರಿ, ನಿಮ್ಮನ್ನ ಹಾಕೋದಿಲ್ಲ ನಾನು. ನಮ್ಮ ಚಾನಲ್ ಯಾವ್ದು ಅಂತ ಗೊತ್ತಿಲ್ಲ ನಿಮಗೆ. Dhanraj achar vlogs ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಿಜ ಹೇಳ್ತೀನಿ, ನಿಜ ನಿಜ ಹೇಳ್ತೀನಿ Dostha, ನಂದು ಮಾಡು Dostha.
ಎಲ್ಲಿ
ಅಲ್ಲ
ಹಾ Dostha ಎಂಟ್ರಿ ಮಾಡ್ತಿದ್ದಿ, ಏನು ಸ್ಪೆಷಲ್?
ಅಕ್ಕಗ ನಮ್ಮ ಕಡೆ ಹುಡುಗನ್ ನೋಡಿದೀನಿ, ಹೊಲ ಮನಿ ಮಾಡ್ಕೊಂಡ ಆರಾಮದನ.
ಹ್ಮ್ ಹೌದಾ?
ಹ್ಮ್ ಮಾಡ್ಕತಾಳಂತ.
ಪ್ರೀತಿ ಅಂತ ಪ್ರಾಣ ತಿನ್ನು ಪ್ರೇಮಿ ನೀನು ಯಾರು?
ಯಾರು ಹುಡುಗ? ಯಾರು? ಫಕೀರೇಶ. ಹ್ಮ್
ಅಕ್ಕ ಹುಡುಗ ಸಿಗವಲ್ಲ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ನನ್ನ ಒಪ್ಕೋಬೇಕಲ್ಲ.
ಒಪ್ಕೊಂತಾನ ಬರ್ಗೆಟ್ಟನವ.
ಗುಣ ಚೆನ್ನಾಗಿದೆ ಅಂತ ಬರ್ಗೆಟ್ಟಿದ್ದಾನೆ ಅಷ್ಟೇ.
ನಿಮ್ಮ ಹುಡುಗಿ ಫೋಟೋ ತೋರಿಸಲ್ಲ, ನಾನು ಅತ್ತಿಗೆ ಫೋಟೋ ನೋಡ್ತೀನಿ.
ಹಾ ತೋರ್ಸ್ Dostha, ನಮ್ ಲಾಗ್ ಅಲ್ಲಿ ಫಸ್ಟ್ ಟೈಮ್ ರಿವೀಲ್.
ಕ್ವಶನ್
ಅವ್ರು ತಲೆ ತಿಂದ್ರು ಅಂತ ಹೇಳಿ ನೀನ್ ತಲೆ ತಿನ್ನಕ್ ಹೋದೆ ಮತ್ತೆ?
ಇಲ್ಲ ದೋಸ್ತ, ಮಾತಾಡ್ದೆ ಅಷ್ಟೇ.
ನಾ ಅವ್ರ ಹುಡ್ಗಿನ ಬಗ್ಗೆ ಕೇಳಿದ್ನಂತ ಹೇಳಿ ನನಗೆ ಅವ್ರ ಹುಡುಗಿ ಹುಡುಗನ ಬಗ್ಗೆ ಕೇಳಾಕತ್ತಾರ.
Dostha ಬಾಯಿಲೆ
ಸೊ ಹಂಗ
ನಿಜವಾಗ್ಲೂ ನಿಮ್ಗೆ ಬೇರೆ ಇಲ್ವಾ?
ಏನು
ನೋಡಿ ಬಿಲ್ಡಪ್ ಶಾರ್ಟ್ಸ್ ತಗೋತಿದ್ದಾರೆ. ಇದು ಗಿಂಬಲ್ ನಂದು, ಮ್ಯೂಸಿಕ್ ಅವ್ರು ಹಾಕ್ತಾರೆ Dostha. ಏನ್ Dostha, ಏನ್ ಲುಕ್ Dostha, ಏ ಏ ಏ ಏ Dostha, ಏ
ಅಲ್ಲ ತಿರುಗಿದ್ರೆ ಕಟ್ ಮಾಡ್ಬಿಡ್ರಿ ನೀವು.
ನೀನ್ ನಿಂದು ಮಾಡು Dostha, ಕಟ್ ಮಾಡೋದು ಅವ್ರು ಮಾಡ್ತಾರೆ. ನೀನ್ ತೋರ್ಸು Dostha, ಅವ್ರು ಕಟ್ ಮಾಡ್ತಾರೆ.
ಟಂಟ ನನ ಟೈ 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 ಟಾನನ
ಏ ನಂದೊಂದು ರಿಕ್ವೆಸ್ಟ್, ನಂದೊಂದು ರಿಕ್ವೆಸ್ಟ್, ದಯವಿಟ್ಟು ಬೇರೆ ಮ್ಯೂಸಿಕ್ ಹಾಕ್ಬಿಡಿ, ಅದೇ ಇರ್ಲಿ. ಏನದು ಏನು ಬೇಕು? ಮಾಸ್ ಆಗ್ಬೇಕಂತ. ಮಾಸ್ ಬಿ ಜಿ ಎಂ ಕೊಡ್ತೀನಿ Dostha. ಟಂಟ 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 ಟ ನೋಡ ಡಣ್ಣ ನೋಡ್ದೆ ಡಿನ್ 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 ನಾ ಡಿನ್ ಡಿನ್ ಡಿನ್. ನೀನ್ ಲುಂಗಿ ಎತ್ತಿದ್ಯಲ್ಲ Dostha, ಅದಕ್ಕೆ ಹಾಡು ಮ್ಯಾಚ್ ಮಾಡಿದೆ.
ಕಣ್ಣದ ನೋಡು Dostha. ಅಯ್ಯೋ
ಇನ್ನೊಂದು ಬೇಕಂತ ಬೇಕಂತೆ Dostha, ಬಿಲ್ಡಪ್ ಕೊಡು Dostha.
ಹೇ ಹೆಂಗ್ ಕಣ್ ಮಾಡಿ ತುಳ್
ಕಣ್ಣು ಫೈರ್ ಇರ್ಬೇಕು ಸರ್. ಹಾಗೆ ಮಡ್ರಸ್ ಅಯ್ಯಲ್ಲ Dostha.
ಹಾ, ಇಷ್ಟು ಬರಲಿ.
ಸೇಮ್ ಅವಾಗ ಹೆಂಗ್ ವಾಕ್ ಮಾಡ್ಕೋ ಅದೇ ವಾಕ್ ಮಾಡ್ಕೊ.
ಇಲ್ಲಿ ಹಿಂಗಾಗ್ಬಿಡುತ್ತೆ. ಹಾ ಹಾ ಹೌದು, ಇಷ್ಟೇ
ಪ್ರೊಫೈಲ್ ತಗೋ.
ವಜ್ರಂ ನಿತ್ರ ಮಾಡಿ Dostha.
ಬರ್ತೀನಿ ಕ್ಲೋಸ್ ಅಲ್ಲಿ.
ಹಾ
Trivikram ಏನೋ ಮಾಡ್ಬಿಟ್ರೆ ನಿಮಗೆ ಕೋಪದಲ್ಲಿ ಹೊಡೆಯಕ್ಕೆ ಹೋಗ್ತೀರಾ, ಆ ಥರ ಮಾಸ್ ಲುಕ್ಕು.
Trivikram ಏನೋ ಮಾಡ್ಬಿಟ್ನಾ?
ಎದಕ್ ಕರ್ಸಿದ್ ನೀವು ದೋಸ್ತ? ಎದಕ್ ಕರ್ಸಿದ?
ಲವ್ ಲವ್
ಹೊಡೆ ಹೊಡೆ ಕರೀತಿದ್ದಾರೆ.
ವಿದ್ಯೆ ಮೇಲೆ ಕೋಪ ಏನಕ್ಕೆ ಅವ್ನು ನಮ್ಮ ದೋಸ್ತನ ಲವ್ ಮಾಡಿದ?
ಹ್ಮ್
ನೀ ಹಳೆ ಡವ್ ನೀನ್ ವಿದ್ಯಾ.
ಹೌದಾ?
ಬೇಡ ಬೇಡ, ತಲೆ ತಲೆ ಇಲ್ಲ, ಅಲ್ಲೇ ಚೆನ್ನಾಗಿಲ್ಲ, ಕ್ರಾಸ್ ಆಯ್ತು ತಲೆ, ಸ್ವಲ್ಪ ಸ್ಟಡಿಯಾಗಿ ಬನ್ನಿ.
ಮುಗೀತು, ಅಲ್ಲಿ ಕಟ್ ಮಾಡ್ಕರಿ ನೀವು. ನೀ ತೋರ್ಸೋಣ ಹೆಂಗ್ ಬರ್ತಿ. ನಾ ಹೆಂಗ್ ಬಂದೆ
ಅಷ್ಟೇ, ಹಂಗೆ ಬನ್ನಿ ಅಷ್ಟೇ.
ದೋಸ್ತ? ಹೆಂಗ ಹೆಂಗೆ ಏನ್ ದೋಸ್ತ, ಸೊಳ್ಳೆ ಕಡೆ ಆಗತ್ತ, ನಿನ್ನ ತಿಂಡಿ ಜಾಸ್ತಿ ಬಾ.
ದೋಸ್ತ ಇಲ್ಲಿ ನೋಡು ದೋಸ್ತ, ಬ್ಯಾನರ್ ನೋಡು ದೋಸ್ತ.
ನಮ್ಮ ಪ್ರೀತಿಯ ಹಳೆಯಂದಿರಾದ ಭದ್ರೇಗೌಡರಿಗೆ ಚಾನ್ಸ್ ಸಿಗುವಲ್ದು ನೋಡ್ರಿ. ಇವತ್ ನಾವು ಶೂಟಿಂಗ್ ಬಂದಿವಿ, ಮಳಿ ಮುಕ್ಕಳಾರೆ ಹೊಡ್ಯಾಕತ್ಬಿಟ್ಟದ. ಏನ್ ಶೂಟಿಂಗ್ ಮಾಡ್ತಾರ ಗೊತ್ತಿಲ್ಲ. ಅದ್ರಾಗ ರಾತ್ರಿ ಶೂಟಿಂಗ್ ಇಟ್ಕೊಂಡಾರ ನಮ್ದ ದೋಸ್ತಂದು ನಂದ ದೋಸ್ತಂದು ಮನ್ಯಾಗ ಹೆಂಡತಿ ಕಾಯಕತ್ತಾಳ.
ಮೇಕಪ್ ಎಲ್ಲ ಮಾಡಿ ಕೂತಿದ್ದೀವಿ. ಏನಾಗುತ್ತೋ ದೇವರಿಗೆ ಗೊತ್ತು. ಕ್ಯಾರೆಕ್ಟರ್ ಅಂತೂ ಮಜಾ ಇದೆ, ಬಟ್ ಅದನ್ನ ಎಷ್ಟು ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋದು ಒಂಚೂರು ಭಯ ಇದ್ದೇ ಇರುತ್ತೆ. ನಮಗೆ ಯಾವ ರೀತಿ ರೆಡಿ ಆಗ್ಬೇಕು ಅಂತ ಹೇಳಿ ಸೀನಿಗೆ.
ಇದು Bigboss ಮನೆ ಅಲ್ಲ, ಎಲ್ಲರೂ ಬಾಗ್ಲ ಹತ್ರ ಕುತ್ಕೊಂಡು ಅಲ್ಲೇ ಹೊಡೆದಂಗಲ್ಲ ಇಲ್ಲಿ.
ನಮ್ಮ ಕ್ವಾಟ್ಲೆ ಇದ್ದಾರೆ, ಕ್ವಾಟ್ಲೆ
ಕ್ವಾಟ್ಲೆ ಧನರಾಜ ಅಂತ ಕಣ Bigboss ಇಲ್ಲಿ.
ಏ
ಈಕಿ ಹಿಂದಿಂದ ತಿರುಗಾಡಿ ಸುಂದಾಗಿ ಹೋಗಿನಿ ಕೇಳೋ ನನ್ನ ಗೆಳೆಯ, ಇವತ್ತ ನನಗ ಒಪ್ಪಿಸಿ ಬಿಟ್ಟಳ ಆಕಿ ಪ್ರೀತಿಯ ಹೃದಯ. ನಿನ್ನೆ ಪ್ರೀತಿಸಿ ಮದುವೆ ಅಕ್ಕಿನಿ ಗೆಳೆಯ ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ, ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ. ಏ ಅಪ್ಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. Muddusose serial ಆಕ್ಟಿಂಗ್ ಮಾಡಕ್ ಬಂದಿದ್ರಿ.
ಒಳ್ಳೆ ದೋಸ್ತಿ ಸಿಕ್ಕವ್ರೆ ಅಂತ ನಮ್ಮನ್ ಮರಿಬೇಡ. ರೋಲ್.
ಒಳ್ಳೆ ದೋಸ್ತ ಸಿಕ್ಕಾರಂತೆ ನಮ್ಮನ್ ಮರಿಬೇಡ.
ರೋಲ್ ಆಕ್ಷನ್ ಹೇಳಿ.
ಒಳ್ಳೆ ದೋಸ್ತ್ ಸಿಕ್ಕಾರಂತೆ ನಮ್ಮನ್ನ ಮರಿಯಕ್ ಹೋಗ್ಬೇಡ.
ಇನ್ನೊಂದ್ಸಲ ಹೇಳಿ ಸರ್.
ಇನ್ನ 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 ಇವತ್ತ ಮಸ್ತ್ ಆಕ್ಟಿಂಗ್ ಮಾಡಿ ನಾನು Dostha. ನಮಗ ಅದ್ರಾಗ ಕುಡ್ಕನ್ ಪಾತ್ರ ಕೊಟ್ಟಿದ್ರು.
ಬರ್ತೀನಿ ದೋಸ್ತಾನಿ.
ಬರ್ತೀನಿ Dostha.
ಅವ್ರಿಗೂ ನಮಸ್ಕಾರನೇ.
ನಮಸ್ಕಾರ ರೀ.
ಹೋಗಿ ಹಂಗೆ ಹೆಲ್ಮೆಟ್ ತಗೊಳ್ಳಿ.
ಹೋಗಿ ಹೋದಾನೆ ಹೋಗಿ ಹೋದಾನೆ ಹೋಗಿ ಹೋದಾನೆ.
ಓಕೆ.
ಡೈರೆಕ್ಟರ್ ಜಗ್ಗು ಶಾಣೆ ಅದಾರ, ಭಾರಿ ಆಕ್ಟಿಂಗ್ ಮಾಡಿ ಮಾಡಿ ತೋರಿಸಿ ನಮಗೆ ಒಂದು ಆಕ್ಟಿಂಗ್ ಮಾಡೋದು ಕಲ್ಸ್ಯಾರ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಡೈರೆಕ್ಟ್ರ.
ಖುಷಿ ಇಲ್ಲಿರಿ. ಮತ್ತೆ ಆ ಕೈ ನೋಡಿ, ಖುಷಿ ಖುಷಿ ಖುಷಿ. ಇಲ್ಲಿ ನೋಡಿ. ಓಕೆ.
ದೋಸ್ತ ಒಂದ್ ಪೇಜ್ ಆತ. ಇನ್ನೊಮ್ಮೆ ಈ ಸೀರಿಯಲ್ ಕರ್ಯಾಕ್ ಹೋಗ್ಬೇಡ್ರಿ ನಮಗ, ಯಾಕಂದ್ರೆ ನಮಗೆ ಆಕ್ಟಿಂಗ್ ಮಾಡಕ್ ಬರಲ್ಲ.
ಹೇಳಿ ಸರ್. ಆಕ್ಷನ್.
ನಮ್ ಜೊತೆಗೆ ಎಲ್ಲಿ ಸುತ್ತಾಕ್ ಬರ್ತೀಯಪ್ಪ ನೀನು?
ನಮ್ ನೆನಪು ಆಗಕ್ಕಿಲ್ಲ ಬಿಡು ನಿನ್ಗೆ.
ನಮ್ ನೆನಪು ಆಗಕ್ಕಿಲ್ಲ ಬಿಡು ನಿನಗೆ.
ನನ್ನೇ ನೋಡ್ಬೇಕು.
ನಿನ್ನೆ ನೋಡ್ಬೇಕಾ? ಇದು ಅಡ್ಡಾಡಕ್ ಬರ್ತೈತಲ್ಲ.
ಅಡ್ ಅಡ್ಡಾಡಿದ್ರು ಪರವಾಗಿಲ್ಲ, ನನ್ನೇ ನೋಡಿ ಸರ್. ಕಟ್ ಮಾಡಿ.
ಫಸ್ಟ್ ಟೈಮ್ ನಾನು ಸೀರಿಯಲ್ ಆಕ್ಟಿಂಗ್ ಮಾಡೀನ್ರಿ, ಭಾಳ ಖುಷಿ ಆಗೈತಿ. ಮುದ್ದು ಸೀರಿಯಲ್ ಸೊಸೆ ಟೀಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡೋಣ. ಫಸ್ಟ್ ಆಫ್ ಆಲ್ ನೀವಿದ್ದೀರಿ, ಆಮೇಲೆ Dostha ಇದ್ದಾನೆ, reunion ಆಗ್ತೀವಿ ಅನ್ನೋ ಖುಷಿ ನಮಗಿತ್ತು.
ಆಕ್ಷನ್. ಪಾರಿ ಬ್ರಾಂಡ್ ಮಿಸ್ ಮಾಡಕ್ಕಾಗದೆ ಹಲೋ. ಮತ್ತೆ ನೋಡಿ.
ಟು ಬಿ ಫ್ರಾಂಕ್ ನನಗೂ ತುಂಬಾ ಖುಷಿ ಇದೆ. ಇನ್ಫ್ಯಾಕ್ಟ್ ಕೋಇನ್ಸಿಡೆನ್ಸ್ ಹೆಂಗೆ ಅಂತಂದ್ರೆ,
ಹೌದು, ನಾ ಇವರು ಬಂದು ಕಾಲ್ ಮಾಡಿದ್ರು ನನಗೆ, ಮುದ್ದು ಸೊಸೆ ಶೂಟ್ ಸೆಟ್ಟಿಗೆ ಬಾ, ಪೂರ್ತಿ ದಿನ ನನ್ನ ಜೊತೆಗೆ ಇರು ಅಂತ. ಅದು ಹೇಳಿದ್ದು ಬೆಳಿಗ್ಗೆ, ಮಧ್ಯಾಹ್ನ ಮುದ್ದು ಸೊಸೆ ಟೀಮಿಂದ ಕಾಲ್ ಬಂತು.
ಹೌದಾ?
ನಾನು ಇವ್ರಿಗೆ ಕಾಲ್ ಮಾಡಿ ಕೇಳ್ತಿದ್ದೀನಿ ನೀವೇನಾದ್ರೂ ಹೇಳಿದಿರಾ ಅಂತ.
ಹ್ಮ್ ಹ್ಮ್
ಅವರಿಗೂ ಗೊತ್ತಿರ್ಲಿಲ್ಲ.
ಏ ಇಲ್ಲ, ನಮಗೆ ಗೊತ್ತೇ ಇರಲಿಲ್ಲ. ಅಂದ್ರೆ ಸುಮ್ಮನೆ ಫ್ರೆಂಡ್ಲಿಯಾಗಿ ನಾನು ಹೇಳಿದ್ದು, ಬಾ ಒಂದ್ ದಿವಸ ಸೆಟ್ಟಿಗೆ ನಮ್ಮ ಜೊತೆಗೆಲ್ಲ ಸ್ಪೆಂಡ್ ಮಾಡೋಣ ಅಂತ. ಅದ್ ನೋಡಿದ್ರೆ ಅನ್ಕೊಂಡಿದ್ದಾಗತ್ತೆ ಅಂತಾರಲ್ಲ ಆ ಥರ. ಸೊ ಇವತ್ತು ನೀನು ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯ್ತು.
ಏ ಅದೆಲ್ಲ ನಂಗೆ ಅರ್ಥ ಆಗುತ್ತೆ ಗೆಳೆಯ, ಇವನಿಗೂ ಮದುವೆ ಆಗ್ಲಿ ಆಮೇಲೆ ಗೊತ್ತಾಗ್ತದೆ. ಹ್ಮ್
ಅದ್ಭುತವಾದ ನಟ ಅಂಡ್ ಒಂದು ಹೊಸತನ, ಹೊಸ ನಮ್ಮ ಸೆಟ್ಟಿಗೆ ಒಂದು ಹೊಸ ಕಳೆ ಅಂತ ಅನ್ಕೊಟ್ರೆ ನೀನು ಮತ್ತು ಹನುಮಂತ. ಅಂದ್ರೆ ತುಂಬಾ ದಿನ ಆದ್ಮೇಲೆ ನನಗೆ Bigboss ನೆನಪುಗಳು ಮತ್ತೆ ಬಂತು. ಅಂಡ್ ಆ ಫ್ರೆಂಡ್ಲಿನೆಸ್ ಇನ್ನೂ ಇದೆ ನಮ್ಗಳ ಮಧ್ಯ.
ಇಲ್ಲ ಅಂತಮ್ಮನ ಒಂದ್ಸಲ ನೋಡಿದ್ರಿ, ಒಂದ್ ಸಣ್ಣ ಸ್ಮೈಲ್ ಮಾಡಿದ್ರಿ, ಹಂಗೆ ಸ್ಮೈಲ್ ಅಲ್ಲಿ ಸ್ಮೈಲ್ ಇರಿ. ದಯವಿಟ್ಟು ಸೌಂಡ್ ಆಫ್ ಮಾಡಿದ್ದಾರೆ ಅವರು ಹನುಮಂತಣ್ಣ.
ನಾವು ಬಿಡಿ Dostha ದೋಸ್ತಂದು ಕತೆ ಕೇಳ.
ಓ ಪಾಪ ಅವನು ಅಂದ್ರೆ ಇದೆಲ್ಲ ಹೊಸದು ನಮ್ಗೆ. ಬಂದು ಒಟ್ ಒಟ್ಟಿಗೆ ಇರ್ತೀವಿ ಅನ್ನೋ ಒಂದು ಖುಷಿಗೆ ಒಪ್ಕೊಂಡು ಬಂದು ಅವನು ಮಾಡಿದಾನೆ.
ನೋಡ್ರಿ, ಹನ್ನೆರಡೂವರೆ ಆಗೈತಿ, ಇನ್ನೂ ಶೂಟಿಂಗ್ ಮುಗ್ದಿಲ್ಲ.
ಕೆಲ್ಸ
ಇಷ್ಟತನ ಅರ್ಧ ಮಾಡ್ಯಾರ, ಇನ್ನೂ ಅರ್ಧ ಉಳ್ದೈತಿ. ಈ ಅರ್ಧ ಮಾಡಕ್ ಎಷ್ಟೇನು ಮೂರ್ ಆಕೈತಿ ನಾಲ್ಕು.
ಇವರು ಒಂದು ಎಂಟು ಗಂಟೆಗೆ ಹೊರಡ್ಬೇಕಿತ್ತು, ಪಾಪ ಇಷ್ಟೊತ್ತಿದ್ದಾರೆ ಅಂತ ಕಾರಣ ಇಲ್ಲಿ ದೋಸ್ತನಿಗೆ ಹೆಲ್ಮೆಟ್ ಕೊಟ್ಟಿದ್ದಾರೆ. Dostha ಈ ಹೆಲ್ಮೆಟ್ ಇವರದ್ದು. ಹೇಳಿ ಹೇಳಿ ನಿಮ್ಮ ಅನುಭವ.
ನೋಡಿ ದೋಸ್ತು, ನೋಡ್ತೀರಿ, ಹಂಗೆ ಖುಷಿ ನೋಡ್ತೀರಿ, ನೋಡ್ತೀರಿ, ನೋಡ್ತೀರಿ. ಕೂದಲು ನೀಟ್ ಮಾಡ್ಕೊಳ್ಳಿ, ಕೂದಲು ನೀಟ್ ಮಾಡ್ಕೊಳ್ಳಿ.
ದೋಸ್ತ
Okay,
helmet ಸಿಕ್.
Thank you boss.
ಧನ್ಯವಾದಗಳು ಹೆಲ್ಮೆಟ್ ಸಂಬಂಧ.
ಈಗ ಗಂಟೆ ಒಂದು ಕಾಲು ಗಂಟೆ ಆಯ್ತು. ಇವಾಗ ಶೂಟಿಂಗ್ ಪ್ಯಾಕಪ್ ಆಗಿದೆ.
ಚಲೋ ಶೂಟಿಂಗ್ ಮಾಡಿವಿ, ಚಲೋ ಆಕ್ಟಿಂಗ್ ಮಾಡೀವಿ. ಪಾಪ ಡೈರೆಕ್ಟರ್ ತಲೆ ತಿಂದು ಕೈ ಬಿಟ್ಟಿನಿ ನನಂಕರ.
ಇನ್ನೆಲ್ಲ ದೋಸ್ತ, ಹೊಸ್ದಾಗ್ ಮದ್ವೆ ಆಗಿದ್ಯಾ? ಅಷ್ಟ್ ತಗೊಳ್ಳಿ ಸರ್. ರೋಲ್. ಇನ್ನೆಲ್ಲ ದೋಸ್ತ, ಹೊಸ್ದಾಗ್
ಇನ್ನೆಲ್ಲ ದೋಸ್ತ, ಹೊಸದಾಗಿ ಮದುವೆ ಆಗಿದ್ಯಾ?
ಹೊಸ್ದಾಗ್ ಮದ್ವೆ ಆಗಿದೆ, ಅಷ್ಟ್ ತಗೊಳ್ಳಿ ಬಸ್. ನಾನು ಹೇಳ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ಬಿಡಿ ಸರ್.
ಇದೇನಿಲ್ಲ ದೋಸ್ತ, ಹೊಸದಾಗಿ ಮದುವೆ ಆಗಿದ್ಯಾ?
ಇನ್ ನಮ್ ಜೊತೆ ಅಲ್ಲಿ ಸುತ್ತಕ್ ಬರ್ತೀಯಾ?
ಈಗ ನಮ್ ಜೊತೆ ಎಲ್ಲಿ ಸುಸ್ತಾಗಿ ಬರ್ತೀಯಾ?
ಇನ್ನ ನಮ್ ಜೊತೆ ಅಲ್ಲಿ ಸುತ್ತಕ್ ಬರ್ತೀಯಾ?
ಡೈರೆಕ್ಟ್ರು ಯತೀಶ್ ಸರ್ ಅಂತೂ ಸಿಕ್ಕಾಪಟ್ಟೆ ಪೇಷನ್ಸ್ ಇಂದ ನಮ್ಗೆ ಹೇಳ್ಕೊಟ್ರು.
ಖುಷಿ, ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅಣ್ತಮ್ಮ ಎದ್ದು ನಿಂತ್ಕೊಂಡು ಹೇಳ್ತಾನೆ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗ್ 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 ಎಲ್ಲ ಚಪ್ಪಾಳೆ ಹೊಡ್ರಿ.
ನಾನಂತೂ ಓಕೆ, ಸ್ವಲ್ಪ ಕಾಟ್ಲೆ ಮಾಡಿದೀವಿ. ನಮ್ಮ ದೋಸ್ತ ಅಂತೂ ಅವ್ರಿಗಂತೂ ಬೈಯೋಕ್ಕೂ ಆಗ್ತಿಲ್ಲ.
ನಾವೆಲ್ಲ ಎಲ್ಲಿ ನೆನಪಾಗ್ತೀವಪ್ಪ ನಿನ್ಗೆ?
ನಾವೆಲ್ಲ ಎಲ್ಲಿ ನೆನಪಾಕಿವಪ್ಪ ನಿನಗೆ?
ಹಂಗೆ ನೋಡ್ತೀರಿ.
ನೋಡಾಕತ್ತೀನಿ.
ಓಕೆ, ಹಂಗೆ ಬೇಡ ಪ್ಲೀಸ್ ಸರ್, ಟೈಮ್ ಆಗ್ತಿದೆ, ಎಲ್ರಿಗೂ ಇರಿಟೇಷನ್ ಆಗ್ಬಿಡುತ್ತೆ. ಓಕೆನಾ?
ನಿನಗಿಂತ ಜಾಸ್ತಿ ನನಗಾಗೈತಿ.
ನಮ್ಮ ಹನುಮಂತ್ ಅವರು ಯಾವುದಕ್ಕೂ ಬರ್ದಲೇ ಇರೋರು. ಸೊ ನಮ್ಮ ಸೆಟ್ಟಿಗೆ ಬಂದಿದ್ದಾರೆ. ಆ್ಯಂಡ್ ಶೂಟಿಂಗ್ ಆ ಕಡೆ ಈ ಕಡೆ ಏನೇ ಆದ್ರೂ ಫುಲ್ ಖುಷಿಯಿಂದ ಎಷ್ಟೊತ್ತೇ ಆದರೂ ನಂಗೆ ನಗ ಆಡ್ತಾ ಇದ್ದೇ ಬಂದರು ನಮ್ಮ ಹನುಮಂತ ಮಾಡೋಣ ಕಷ್ಟಪಟ್ಟು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಎಪಿಸೋಡು, ಎಲ್ಲರೂ ನೋಡಿ. ಸೊ ಎಲ್ಲರನ್ನೂ ಯಾವ ಥರ ಎಂಕರೇಜ್ ಮಾಡ್ತಿದ್ರು, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅದೇ ಥರ ಬ್ಯುಸಿ ಇದ್ದಾರೆ. ಅವ್ರನ್ನೆಲ್ಲ ಇನ್ನೂ ತುಂಬ ಮೇಲೆ ಬೆಳೆಸಿ, ನಮ್ಮನ್ನೆಲ್ಲ ಬೆಳೆಸಿ ಅಂತ ಕೇಳ್ತೀನಿ ಅಷ್ಟೇ.
ಇನ್ನು ನೆಕ್ಸ್ಟ್ ಮುದ್ದು ಸರ್ ಕರೆಯೋರು.
ಎಲ್ಲಾರು ಕರೀರಿ ಹೊರ್ತು ಅದು ಹನುಮಂತನ್ ಮಾತ್ರ ಕರಿಯಾಕ ಹೋಗ್ಬೇಡ್ರಿ. ನಾನು ಟಿವ್ಯಾಗ ನೋಡಬೇಕಾರೆ ಸೀರಿಯಲ್ ಚಲೋ ಕಾಣ್ತೈತಿ ಇಲ್ಲ, ಆದ್ರೆ ಇಲ್ಲಿ ಭಾರಿ ಕಷ್ಟ ಪಾಪ ಅವ್ರೆಲ್ಲ ತುಗಾಡ್ಸ್ಕೊಂತ ಲೈಟ್ ಅವರು ಎಲ್ಲ ಭಾರಿ ಕಷ್ಟಪಟ್ಟು ರಾತ್ರಿ ಎಷ್ಟು ಟೈಮ್ ಆದರೂ ಮಾಡ್ತಾರೆ. ನನಗೆ ಇವತ್ತು ಸೀರಿಯಲ್ ನೋಡಿ ಇಷ್ಟೆಲ್ಲ ಕಷ್ಟಪಡ್ತಾರನ್ನ ಅದು ತಲೆಯಾಗ ಬಂತು.
ನೋಡಿ ಎಷ್ಟು ಪ್ರಿಪ್ರೇಷನ್ ಇದೆ, ಎಷ್ಟು ಜನ ಕೆಲಸ ಮಾಡ್ತಾರೆ ಒಂದು ಸೀರಿಯಲ್.
ನಾನು ಸೀರಿಯಲ್ ಮನ್ಯಾಗ ಕುಂತು ನೋಡಷ್ಟು ಈಜಿ ಆಕೈತಿ. ಆದ್ರೆ ಇಲ್ಲಿ ಕಲಾವಿದರ್ಕಿಂತ ಅಲ್ಲಿ ಹಿಂದೆ ಕೆಲಸ ಮಾಡೋರು ಬಾ ಭಾರಿ ಓಡಾಡಿ ಕೆಲಸ ಮಾಡ್ತಾರೆ. ಅವರಿಂದ ನಮಗೆ ನಮಗೆ ಟಿ ವ್ಯಾಗ ಚಲೋ ಚಲೋ ತೋರಿಸ್ತಾರ. ಪಾಪ ಅವ್ರು ನೋಡಿದ್ರೆ ಆ ಕಡೆ ಈ ಕಡೆ ಓಡಾಡಿ ಬಿಸ್ನೆಸ್ ಹತ್ನಿ ಅಂತೇಳಿ ಡೈರೆಕ್ಟರ್ ಬಾಯ್ ಮಾಡಿದ್ರೆ ಅತ್ತಾಗ ಓಡದ್ನಿ ಇತ್ತಾಗ ಓಡದ್ನಿ ಅಂತೇಳಿ ಪಾಪ ಕೆಲಸ ಮಾಡಿ ಎಲ್ಲಾರ ಸಪೋರ್ಟ್ ಮಾಡ್ತಾರೆ ಕಲಾವಿದರಿಗೆ. ಎಲ್ಲರಿಗೂ ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಈ ಸೀರಿಯಲ್ಲಿಗೂ ಒಳ್ಳೇದಾಗಲಿ.
The next day.
ಜಿಂಗಿ ಚಕ್ ಜಿಂಗಿ ಚಕ್ ಜಿಂಗಿ ಚಕ್ ಜಿಂಗ್ ಜಿಂಗ್ ಜಿಂಗಿ ಚಕ್. ನಿಮಗೆ ಖುಷಿ ವಿಷಯ ಅಕ್ಕ, ಜಳಕ ಮಾಡಕ್ ಮಾಡ್ಲೇ ಬೇಡ, ಮಾಡ್ಲೇ ಬೇಡ, ಜಳಕ ಮಾಡೋದ್ ಬೇಡಲ್ಲ, ಬೇಡಂತೆ. ನಿನ್ ಮಗಳು ಬೇಡ ಅಂತಿದ್ದಾಳ ಬಾವು.
ಅಪ್ಪ ಮಾಡುದು ಬೇಡ ಬೇಡ ಅಂದ್ಲು.
ಅಪ್ಪ ಮಾಡಿದ್ದು ಬೇಡ ಅಂತಂದ್ರೆ ಹೊರಗೆ ಹೋಗಿ ಮನೆ.
Dostha, ನಾನು ನೀನು ಮಾಡೋದು ಬೇಡ, ನಾವು ಹೊರಗೆ ಮಕ್ಕಳಲ್ಲ.
ಜಳಕ ಮಾಡದೇ ಇರುವಂತೆ ಮಾಡಿರೋ ಮಗಳಿಗೆ ಜೈ. ಹೊರಟ್ರು ಅಗಲಿ Dostha ಮಾಮ ಹೊರಟ್ರು ಎರಡು.
ಬಾಯ್.
ಮಾಮ ಕೂಚಿ ಹೋಗ್ಬೇಡಿ, ಸ್ಟಾರ್ಟ್ ಮಾಡು.
ಸೊ Dostha ಒಂದು ಮೂರ್ ದಿನ ಇದ್ದಿದ್ದು ಬಹಳ ಖುಷಿ ಆಯ್ತು. ಇವತ್ತು ಹೊರಡ್ತಿದ್ದಾರೆ, ಕಣ್ಣಲ್ಲಿ ದುಃಖ ಉಮ್ಮಳಿಸಿ ಬರ್ತಿತ್ತು.
ಕರೆಸ್ಬಿಟ್ಟು ನಿನ್ನ ಹೆಂಡತಿ ಕೈಲಿ ನಿನ್ನ ಬಿಡಿಸಿದ್ಯಲ್ಲ Dostha. ಬಾಯ್ ಅಕ್ಕ, ಬಾಯ್.
Dostha ಬ್ಯಾಗ್ ಕೊಡು Dostha.
ಬಾ Dostha, ನೀ ಐವತ್ತು ರೂಪಾಯಿ ಆಕ್ಟಿಂಗ್ ಮಾಡಿದ್ರೆ ನೂರು ರೂಪಾಯಿ ಆಕ್ಟಿಂಗ್ ಮಾಡ್ತೀನಿ.
ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀವಿ. Thank you so much, love you all.
ನನ್ನ ಡೈಲಾಗ್ ಬಂದಾಗ ಟಿವಿ ಬಂದ್ ಮಾಡ್ರಿ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಹೇಳಿಲ್ಲ. ಧನ್ಯವಾದಗಳು, ನಮಸ್ಕಾರ.
ಏನ್ ನಿನ್ನ ಹೆಸರು? ಖುಷ್ ಕುತಾಲ್ ಕುಶಾಲ್. ಯಾರು ಬಂದಿದ್ರಿ ಈಗ?
ಹನುಮಂತು ನೀನು.
ಹೌದಾ? ನೀನು Bigboss ನೋಡ್ತಿದ್ದ? ಯಾರಿಷ್ಟ?
ನಿಮಿತ್ತ ಹನುಮಂತ.
ವಾ, ನಿನ್ನ Dostha ಯಾರು? ಅವನಾ? ಇವನಾ?
A brother from another mother, my brother from another mother, a brother from another mother, my brother from another mother.